ಬಯಲಿಗೆ ಎಳಿತೀನಿ ನಾನು, ಬಯಲಿಗೆ ಎಳೆದ್ಬಿಟ್ಟು ನಮ್ಮ Darshan ಅವ್ರನ್ನ ಒಳಗಡೆಯಿಂದ ಹೊರಗಡೆ ಬಿಡಿಸ್ಕೊ ಬಂದ್ಬಿಡ್ತೀನಿ ಅಂತ ಏನು ಫ್ರೀಡಮ್ ಪಾರ್ಕ್ ಅಲ್ಲಿ ಹೋಗ್ತಾನೆ. ಪಾಪ ಅವ್ನು ನಂಬ್ಕೊಂಡು ಮೂರ್ ಜನ ಅಭಿಮಾನಿಗಳು ಬಂದಿಲ್ಲ, Darshan ಅಭಿಮಾನಿಗಳು. ಯಾಕಂದ್ರೆ ಅವ್ನ್ ಕಾಮಿಡಿ ಪೀಸ್ ಮಾರಾಯ, ಅವ್ನ್ ಮಾತ್ ಯಾರೂ ನಂಬಲ್ಲ, ಯಾರೂ ನಂಬಲ್ಲ, ಯಾರೂ ನಂಬಲ್ಲ ಅಂತ ಅಧ್ವಾನದ ಪೀಸು ಅಂದ್ರೆ ಆಯಪ್ಪನೇ. ಆಕ್ಚುಲಿ ನಿನ್ನೆ ಬಿಗ್ ಬಾಸ್ ಅಲ್ಲಿ ಕೂಗಾಡಿದ್ ನೋಡಿದ್ರೆ ಅಯ್ಯೋ ಏನ್ ಎಲ್ಲ ಬರೀ ಬೆಳೆಯೋಕ್ಕೋಸ್ಕರ, ಎಲ್ಲ ಕಾಂಟ್ರವರ್ಸಿ ಮಾಡ್ಕೋಕ್ಕೋಸ್ಕರ. ಆಕ್ಚುಲಿ ಈ ಹಿಂದೆ ನೀವು ನೋಡಿದ್ರೆ ಬಿಗ್ ಬಾಸ್ ಒಳಗಡೆ ಹೋಗ್ ಮೊದ್ಲೇ ಆ ಟೋಲು ಟೋಲ್ ಹತ್ರ ಹಿಂಗ್ ಹೋಯ್ತಾನೆ, ಏಯ್, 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 ಹಿಂಗ್ ಹೋಯ್ತಾನೆ. ಅಯ್ಯೋ ಮಾರ್ಯ, ನಾವು ನೋಡಿ ಏನ್ ಧೈರ್ಯನ ಮಾರ್ಯ ಇವ್ನ್ಗೆ, ಕ್ರಿಮಿನಲ್ ಲಾಯರು ಅಂತಾನೆ, ಇಂಥವ್ನ್ ಬೇಕು ಮಾರ್ಯ ನಮ್ಗೆ ಅನಿಸ್ತಾ ಇತ್ತು. ಆಕ್ಚುಲಿ ಕಾಮಿಡಿ ಪೀಸ್ ಸರ್, ಸಿಕ್ಕಾಬಟ್ಟೆ ಕಾಮಿಡಿ ಪೀಸ್. ನಿನ್ನೆ ಕಾರ್ಯಕ್ರಮ ನೋಡಿದ್ವಿ ನಾವು, ಟಿ ಆರ್ ಪಿ ಬರ್ಬೇಕು ನನ್ನಿಂದ, ನನ್ನಿಂದ ಪ್ರೋಗ್ರಾಮ್ ನಡಿಬೇಕು, ನಾನೇ ಎಲ್ಲ ಅನ್ನೋ ಒಂದು ಉದ್ದೇಶ ಅಲ್ಲಿ ಪಕ್ಕ ಪರಿಪಕ್ವ ಕಾಣ್ತಾ ಇತ್ತು. ಎಲ್ರನ್ನೂ ಎದುರಾಕೊಳ್ತಾನೆ ಸರ್, ಎಲ್ರನ್ನೂ ಎದುರಾಕೊಳ್ತಾನೆ. ನಮ್ಮ ಬಿಗ್ ಬಾಸ್ನು ಕೂಡ, ಬಿಗ್ ಬಾಸ್ನ ಹೆಲಿಕಾಪ್ಟರ್ ತಗೊಬಂದು ಮುಗಿಸ್ಬಿಡ್ತೀನಿ, ಇನ್ನು ನೆಕ್ಸ್ಟ್ ಶೋ ನಡಿಲಬಾರದು, ಹನ್ನೆರಡು ಎಲ್ಲನೂ ಖತಮ್ ಮಾಡ್ಬಿಡ್ತೀನಿ. ಏನ್ ಸರ್, ಏನ್ ಸರ್, ಏನ್ ಸರ್, ಅವ್ನ ಮಾತು ಕೇಳ್ತಾ ಇದ್ರೆ ನಮ್ಗೆ ಈ ನಮ್ ಕನ್ನಡದಲ್ಲಿ ಕಾಮಿಡಿ ಸಿನಿಮಾಗಳವೆಲ್ಲ ಅಯ್ಯಯ್ಯೋ ಮೂಡೆ ಬರ್ತಾ ಇಲ್ವೇ ಅಂತಾರಲ್ಲ, ಆ ರೀತಿ ಕಾಮಿಡಿ ಪೀಸ್ ಸರ್ ಅವನು. ಒಳ್ಳೆ ಎಂಟರ್ಟೈನ್ಮೆಂಟ್ ಸರ್ ನಮ್ಗೆ ಅವನು. ಅಯ್ಯೋ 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 ಕರ್ಮ ಸರ್. ಏನ್ ಸರ್, ಏನ್ ಸರ್, ಏನ್ ಸರ್. ಆಕ್ಚುಲಿ ಸರ್, ಆ ಅಪ್ಪನ ಕ್ರಿಮಿನಲ್ ಲಾಯರ್ ಅನ್ನೋದ್ಕಿಂತ ಒಬ್ಬ ಕಾಮಿಡಿಯನ್ ಅನ್ಬೋದು, ನಿಜವಾಗ್ಲೂ ಕಾಮಿಡಿಯನ್ ಅನ್ಬೋದು. ಅವನು ನಂಬ್ಕೊಂಡು ಏನ್ ಬಿಗ್ ಬಾಸ್ ಅಲ್ಲಿ ಇರೋರೆಲ್ಲ ಅವನಿಗೆ ಹೊಯ್ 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 ಹಿಂಗ್ ಬೈತಾರ ಸರ್. ಏನ್ ಸರ್ ಸರ್ ಅವನೊಂದ್ ಸೈಡ್ ತಳ್ಬಿಡ್ಬೇಕು ಸರ್ ಕಾಮಿಡಿ ಪೀಸ್ ಅಂತ. ಆಕ್ಚುಲಿ ಅವನನ್ನ ಕ್ರಿಮಿನಲ್ ಲಾಯರು ಅಂತ ನಾವು ಅನ್ಕೊಳ್ಳೇಬಾರ್ದು. ಅದ್ಭುತವಾದ ಕಾಮಿಡಿಯನ್, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾನೆ, ಸಖತ್ ಎಂಟರ್ಟೈನ್ಮೆಂಟ್ ಕೊಡ್ತಾನೆ, ಕಾಮಿಡಿಯನ್ ಆಗಿ ತಗೋಬೇಕಾಗಿತ್ತು ಸರ್ ಅವನನ್ನ ಆಕ್ಚುಲಿ. ಸರ್ ನೀವು ಅಯ್ಯಪ್ಪ ಒಂದೊಂದು ಮಾತು ಹೇಳ್ತಾನೆ ಬಿಗ್ ಬಾಸ್ ಅಲ್ಲಿ, ನಾನು ಸಿ ಎಂ ಆಗ್ಬಿಡ್ತೀನಿ, ಅವನು ಸಿ ಎಂ ಆಗೋಕೆ ಇದೆಲ್ಲ ಮಾಡ್ತಾ ಇದ್ದೀನಿ ಅಂತಾನೆ. ಸರ್ ಸಿ ಎಂ ಅಲ್ಲ, ಒಬ್ಬ ಕಾರ್ಪೊರೇಟರ್ ಕೂಡ ಆಗಕ್ಕಾಗಲ್ಲ ಸರ್. ಆ ಒಂದು ಕ್ವಾಲಿಟಿಗಳು ಬೇಕಾದ್ರೂ ಸರ್ ಅದಕ್ಕೆ ಬೇಜಾನ್ ಕ್ವಾಲಿಟಿಗಳು ಬೇಕಾಗತ್ತೆ ಸರ್. ಇನ್ನು M P, M L A, ಇನ್ನು ಸಿ ಎಂ, ಅಬಾ ಬಾ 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 ಸರ್. ವಯಸ್ಸಿದೆ ಕೇಳಿ ಸರ್, ಅಪ್ಪನ್ಗೆ ವಯಸ್ಸಿದೆ ಕೇಳಿ ಸರ್. ಹಾಗೆ ಕ್ಲೈಮ್ಯಾಕ್ಸ್ ಬಂದಿರೋ ಕಾಣಿಸ್ತಾನೆ ಸರ್. ಆಕ್ಚುಲಿ ಈ ವಿಡಿಯೋನ ಯಪ್ಪ ಬಂದು ನೋಡ್ಬೋದು, ನನಗೆ ನನ್ನ ವಿಡಿಯೋ ನೋಡ್ಬೋದು. ಏನ್ ಮಾತಾಡಿದಾನೆ ಅವನು, ಅವ್ನಿಗೇನು ಹೆಂಗ್ ಮಾತಾಡ್ಬೋದು ಅವನು, ಹಿಂಗ್ ನೋಡ್ಬೋದು ಸರ್. ನೋಡ್ಲಿ ಸರ್, ನಾನು ಓಪನ್ ಆಗಿ ಹೇಳ್ತೀನಿ, ಆ ಅಪ್ಪನ್ಗೆ ಸಿ ಎಂ ಆಗೋವರ್ಗುನು ಹ್ಮ್ ಅಲ್ಲಿವರೆಗೂ ಅವ್ನಿಗೆ ಏಜ್ ಇಲ್ಲ, ಈಗಾಗ್ಲೇ ಏಜ್ ಬಹಳ ಆಗಿದೆ, ಅಂತ್ಯ ಕ್ಲೈಮ್ಯಾಕ್ಸ್ ಬಂದಿದ್ದಾನೆ. ಏನೋ ಇರುವ ದಿವಸ ಕರ್ನಾಟಕದವ್ರಿಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾನೆ, ಅದ್ರಲ್ಲಿ ತೃಪ್ತಿ ಪಟ್ಕೊಳ್ಳಿ ಸರ್.
ಸರ್, ಕಾಮಿಡಿ ಅನ್ನೋ ಇವರು ಧನರಾಜ್ಗೆ ನಿನ್ನೆ ಒಂದು ಅಂದ್ರೆ ರೇಗಿಸಿ ಒಂಥರ ಅವ್ರನ್ನೂ ಒಂದ್ ಸ್ವಲ್ಪ ರುಚಿಗೆ ಏಡ್ಸಿದ್ರು, ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ನಾ ಹೇಳದ್ನಲ್ಲ ಸರ್, ಧನರಾಜ್ ಅವ್ರ ಪಾಪ, ಧನರಾಜ್ ನಾನು ಏನ್ ಅನ್ಕೊಬಿಟ್ಟಿದ್ದೆ ಅಂದ್ರೆ, ಆ, ಅಲ್ಲ ಈ ವ್ಯಕ್ತಿ ಹೆಂಗೆ ಬಿಗ್ ಬಾಸ್ ಅಲ್ಲಿ ಇರ್ತಾನ, ಆಕ್ಚುಲಿ ಬಿಗ್ ಬಾಸ್ ಅನ್ನೇ ಟ್ರೋಲ್ ಮಾಡ್ತಾ ಇದ್ನಂತ ಅಯ್ಯಪ್ಪ ಕಳೆದ ಬಾರಿ ಹತ್ತನೇ ಸೀಸನ್ ಅಲ್ಲಿ. ಏನ್ ಟ್ರೋಲ್ ಮಾಡ್ತೀನಿ ಅಂತಾನೆ, ಏನ್ ಯಪ್ಪ ಇಷ್ಟು ಸೈಲೆಂಟ್ ಆಗಿರ್ತಾನೆ, ಒಂದು ಸ- ಸರಳತೆಯಿಂದ ಇರ್ತಾನೆ, ಶೋ ಅಲ್ಲಿ ಹೆಂಗಪ್ಪ ಈ ಶೋ ಉದ್ಧಾರ ಆಗೋದು ಅಂತ ನಮ್ಗೆ ಅನಿಸ್ತಾ ಇತ್ತು, ಏನಿದೆ ಶೋ ಅಲ್ಲಿ ಅಂತ ಅನಿಸ್ತಾ ಇತ್ತು ಸರ್. ಆಕ್ಚುಲಿ ಸರ್ ಆ ಯಪ್ಪನ್ನ ಒಂದು ವೈಲೆಂಟ್ ಮಾಡ್ತಾನಲ್ಲ ಸರ್ ಜಗದೀಶ್ ಅವರು, ಅಂದ್ರೆ ಆ ಮಟ್ಟಿಗೆ ಇದ್ ಕೊಡ್ತಾನೆ ಅವ್ನಿಗೆ, ಫುಟೇಜ್ ಕೊಡ್ತಾನೆ. ಏ ಯಪ್ಪ ಏನ್ ನೋಡಕ್ಕೆ ಆಗಲ್ಲ, ಹೊಡಿಯಕ್ಕೆ ಹೋಗ್ಬಿಡ್ತಾನೆ ಸರ್ ಅವನು ಧನರಾಜ್ ಆಚಾರ್ಯ ಅವರು. ನಾವು ಅಲ್ಲ ಈ ಅಪ್ಪ ಮಾತಾಡಕ್ಕೆ ಎದುರ್ಕೊಳ್ತಾ ಇದೆ ಬಿಗ್ ಬಾಸ್ ಜೊತೆಲಿ, ಏನಪ್ಪ ಇವನು ಈ ರೀತಿ ರೌದ್ರವತಾರ ತಾಳ್ಬಿಟ್ನಲ್ಲ ಅಂತ ಅನಿಸ್ಬಿಡ್ತು ನಮ್ಗೆ ಧನರಾಜ್ ಆಚಾರ್ಯ ಅವರು.
ಅಲ್ಲಿ ಟ್ರೋಲ್ ಮಾಡೋರ್ಗೆ ಒಳ್ಳೆ ಕಂಟೆಂಟ್ ಸಿಗುತ್ತೆ ಬಿಗ್ ಬಾಸ್.
ಸರ್ ನಿನ್ನೆ ಟ್ರೋಲ್ ಮಾಡೋರ್ಗೆ ಒಳ್ಳೆ ಕಂಟೆಂಟ್ ಸರ್, ಅದ್ಭುತವಾದ ಕಂಟೆಂಟ್ ಸರ್ ನಾಳೆ ನಿನ್ನೆ. ಆದ್ರೆ ಸರ್ ಆ ಜಗದೀಶ್ ಅವರು ಅದನ್ನ ಹಂಗೆ ಕಾಪಾಡ್ಕೊಂಡು ಹೋಗ್ಬೇಕು. ನಮ್ ಬಿಗ್ ಬಾಸ್ನವ್ರು ಏನ್ ನನ್ಗೆ ಬೈದ್ಬಿಟ್ರಲ್ಲ ಇವರು ಜಗದೀಶ್ ಅವರು, ನಮ್ಗೆ ಅವಮಾನ ಮಾಡ್ಬಿಟ್ರಲ್ಲ ಅಂದ್ಬಿಟ್ಟು ಆ ಅಪ್ಪನ ತೆಗೆದಾಕೋದು ಅದು ಇದು ಮಾಡಿದ್ರೆ ಹ್ಮ್ ಹ್ಮ್ ಹನ್ನೊಂದನೇ ಸೀಸನ್ ಮಲಗ್ತದೆ.
ಮಲಗ್ತು.
ಆ ಯಪ್ಪನೇ ಅದ್ಭುತವಾಗಿ ಮಾತಾಡ್ತಾ ಇರ್ತಕ್ಕಂಥದ್ದು ಸರ್. ಯಪ್ಪನಲ್ಲಿ ಒಂದು ಫೈರ್ ಇದೆ ಸರ್, ಅದೊಂದು ಮೆಚ್ಕೋಬೇಕು ನಾವು. ಏನ್ ಕಾಮಿಡಿ ಪೀಸ್ ಆಗಿರ್ಲಿ ಏನೇ ಆಗಿರ್ಲಿ, ಒಂದು ಒಳ್ಳೆ ಒಂದು ಪಾಪು ಇರುತ್ತಲ್ವಾ, ಆ ಪಾಪು ಮತ್ತೆ ಒಂದು ಫೈರ್ ಇದೆ ಸರ್. ಆ ಫೈರು ಬ್ಲಾಸ್ಟ್ ಮಾಡಕ್ ಈ ವ್ಯವಸ್ಥೆಯಲ್ಲಿ ಬ್ಲಾಸ್ಟ್ ಮಾಡಕ್ ಆಗದೆ ಇರ್ಬೋದು ಆ ಯಪ್ಪನ್ಗೆ, ಅವ್ನ್ ಕಾಮಿಡಿ ಪೀಸ್ ಆಗಿ ಕಾಣ್ಬೋದು. ಅದ್ರ ಅದ್ಭುತವಾದ ಒಂದು ಇದಿದೆ ಸರ್ ಅವನ ಹತ್ರ, ಒಂದು ಫೈರ್ ಇದೆ ಅವನ ಹತ್ರ.
ಸರ್, ಇವಾಗ ಸ್ವರ್ಗ ನಿವಾಸ.